ಕಮ್ಯೂನಿಟಿ ಲೀಡರ್ಟ್ ಶಿ ಬೆಳಗಾವಿ ಸಿಟಿ ನಲ್ಲಿ ಈ ಹೋರಾಟಗಾರರು ಹಾಗೂ ಎಲ್ಲ ಮುಖಂಡರು ಬರಬಹುದು ಅಂತ ಹೇಳಿದ್ದಾರೆ ಅಂದ್ರೆ ಇವರ ಮೇಲೆ ಯಾವುದೇ ನಿಷೇಧ ಇಲ್ಲ ಇವರು ಬಂದು ಶಾಂತಿಯುತವಾಗಿ ಹೋರಾಟವನ್ನು ನಡೆಸಬಹುದು ಹಾಗೂ ಏನು ಆಯ್ಕೆ ಮಾಡಿದ ಸ್ಥಳ ಇದೆ ಅಲ್ಲಿ ಬಂದು ಈ ಒಂದು ಪ್ರೊಟೆಸ್ಟ್ ಅನ್ನು ಅವರು ನಡೆಸಬೇಕು ಮೂರನೇ ಪಾಯಿಂಟ್ ಅಲ್ಲಿ ಮಾನ್ಯ ಹೈಕೋರ್ಟ್ ಹೇಳುತ್ತೆ ದ ಪೆಟಿಷನರ್ ಯಾರು ಅರ್ಜಿದಾರಿದ್ದಾರೆ ಅವರು ಸ್ಯಾಟಿಸ್ಫೈ ಆಗಿದ್ದಾರೆ ದ ಪೆಟಿಷನರ್ ಈ ಕೇಸಲ್ಲಿ ನಿಂಗಪ್ಪ ತಿಪ್ಪಣ್ಣ ಫಿರೋಜಿ ಪ್ರೆಸಿಡೆಂಟ್ ಆಫ್ ಅಖಿಲ ಭಾರತ ಲಿಂಗಾಯತ್ ಪಂಚಮಶಾಲಿ ಪಂಚಮಸಾಲಿ ಸಮಾಜ ಈ ಪೆಟಿಷನರ್ ಮಾನ್ಯ ಹೈಕೋರ್ಟ್ ಎದುರುಗಡೆ ಈ ಅರ್ಜಿದಾರರು ದ ಪೆಟಿಷನರ್ ಇಸ್ ಸ್ಯಾಟಿಸ್ಫೈಡ್ ಇಫ್ ದ ಪೆಟಿಷನರ್ ಅಂಡ್ ಅದರ್ ಲಿಂಗಾಯತ್ ಕಮ್ಯುನಿಟಿ ಪೀಪಲ್ ಆರ್ ಪರ್ಮಿಟೆಡ್ ಟು ಎಂಟರ್ ಬೆಳಗಾವಿ ಸಿಟಿ ಎಕ್ಸೆಪ್ಟ್ ದ ದ್ರ್ಯಾಕ್ಟರ್ ನಾವು ಸ್ವಾಮೀಜಿಗಳಿಗೆ ಅದೇ ಬೇಡ್ಕೊಂಡಿದೀವಿ ಟ್ರ್ಯಾಕ್ಟರ್ ಬೇಡ ಸ್ವಾಮೀಜಿ ಯಾಕಂದ್ರೆ ಟ್ರ್ಯಾಕ್ಟರ್ ಹೈವೇ ಎಲ್ಲ ಬ್ಲಾಕ್ ಆಗುತ್ತೆ ಸ್ವಾಮೀಜಿನೂ ಒಪ್ಕೊಂಡಿದ್ದಾರೆ ಅದೇ ರೀತಿ ಹೈಕೋರ್ಟ್ ಅಲ್ಲಿ ಈ ಪೆಟಿಷನರ್ ಸ್ಯಾಟಿಸ್ಫೈ ಆಗಿದ್ದಾರೆ ಸೊ ಪೆಟಿಷನರ್ ಆಗಬೇಕು ವಿಥೌಟ್ ಕ್ರಿಯೇಟಿಂಗ್ ಎನಿ ಲಾಂಡ್ ಆರ್ಡರ್ ಸಿಚುವೇಶನ್ ಪೊಲೀಸ್ ಫೋರ್ಸ್ ಫೋರ್ಸ್ನು ಮುಂಚಿತವಾಗಿ ಅಲ್ಲಿ ಇಟ್ಕೊಂಡು ಲಾ ಅಂಡ್ ಆರ್ಡರ್ ಗೆ ಯಾವುದೇ ಧಕ್ಕೆ ಆಗದಂತೆ ಸಿಚುವೇಶನ್ ಬಹಳ ಸೂಕ್ಷ್ಮತೆಯಿಂದ ಮಾನಿಟರ್ ಮಾಡಬೇಕು ಹೈಕೋರ್ಟ್ ಆದೇಶ ಮೀರಿ ಜಿಲ್ಲಾಡಳಿತ ಯಾವುದೇ ನಿರ್ಧಾರ ಮಾಡಲಿಕ್ಕೆ ಆಗಲ್ಲ ಆಗಿರ್ಲಿಲ್ಲ ಆಗಬಾರ್ದು ಅದರಿಂದ ಕೊಂಡಸ್ಕೊಪ್ಪ ಜಾಗ ಏನಿದೆ ಅದರಲ್ಲಿ ಸುವ್ಯವಸ್ಥೆ ಮಾಡಿಕೊಳ್ಳಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ನಮ್ಮ ಎಲ್ಲ ಅಧಿಕಾರಿಗಳು ಹತ್ತು ತಾಸು ನಿಲ್ತ್ಕೊಂಡು ಮಾಡಿದ್ದಾರೆ ಏಳ್ನೂರು ಮೀಟರ್ ಅಂತ ತಾವೇನು ಪ್ರಸ್ತಾಪ ಮಾಡಿದಿರಿ ನಮ್ಮ ನಂಬಿಕೆ ನಿನ್ನೆ ನಮ್ಮೆಲ್ಲರ ಜಾಯಿಂಟ್ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ನಾನು ಹೇಳಿದ್ದೀನಿ ನಮ್ಮ ವಿಪರೀತ ನಂಬಿಕೆ ಇತ್ತು ಯಾವುದೇ ಶಾಂತಿಗೆ ಭಂಗ ಆಗಲ್ಲ ಅಂತ ಹೇಳಿ ಸ್ವಾಮೀಜಿಯವರು ಹಾಗೂ ಇತರರು ಮುಖಂಡರು ಎಲ್ಲರೂ ನಮಗೆ ಆ ಭರವಸೆ ಆ ಭರವಸೆವನ್ನು ಎಲ್ಲರೂ ಉಳಿಸ್ಕೊಳ್ತಾರೆ ಅಂತ ಹೇಳಿ ಪೊಲೀಸ್ ಇಲಾಖೆ ಇರಬಹುದು ಜಿಲ್ಲಾಡಳಿತ ಇರ್ಬೋದು ನಾವೆಲ್ಲರೂ ನಂಬಿಕೆ ಇಟ್ಟು ನಾವು ನಂಬಿಕೆ ಇಟ್ಟಿದ ನಂತರ ಅವಕಾಶ ಮಾಡಲೇಬೇಕು ಅವಕಾಶ ಕೊಡಬೇಕು ಹಾಗೂ ನ್ಯಾಯಾಲಯದ ಆದೇಶವನ್ನು ಮೀರಿ ಹೋಗಲಿಕ್ಕೆ ಪ್ರೊಟೆಸ್ಟ್ ಮಾಡಲಿಕ್ಕೆ ಅವಕಾಶ ಕಲ್ಪಿಸಬೇಕು ಜಾಗ ನಿಗದಿ ಮಾಡಬೇಕು ಪೆಟಿಷನರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು ಎಲ್ಲ ಪಾಯಿಂಟ್ಸ್ ನಾವು ಕನ್ಸಿಡರ್ ಮಾಡಿ ನೋಡಿದ ನಂತರ ನಾವು ಹೋರಾಟಗಾರರಿಗೆ ಯಾವುದೇ ಹೋರಾಟಕ್ಕೆ ಯಾವುದೇ ತೊಂದರೆ ಆಗದಂತೆ ನಾವು ವ್ಯವಸ್ಥೆ ಮಾಡ್ಬೇಕಾಯ್ತು ಅದನ್ನು ನಾವು ಮಾಡಿದ್ದೇವೆ ಇದೇನಾಗಿದೆ ಆ ಆದೇಶವನ್ನು ಮೀರಿ ಏನು ಸಂದರ್ಭ ಸೃಷ್ಟಿಯಾಗಿದೆ ಅದರಿಂದ ಲೈಟ್ ಪೊಲೀಸ್ ಆಕ್ಷನ್ ತಗೊಂಡಿದ್ದಾರೆ ಅದಕ್ಕೋಸ್ಕರ ಈ ಕ್ಲಾರಿಫಿಕೇಶನ್ ನಾವು ಕೊಡ್ಬೇಕಂತ ಹೇಳಿ ನಾವೆಲ್ಲರೂ ಒಂದಾಗಿ ಜಿಲ್ಲಾಡಳಿತದಿಂದ ಈ ಮಾಧ್ಯಮ ಗೋಷ್ಠಿಯನ್ನು ನಡೆಸಿದ್ದೀವಿ ಎಲ್ಲರಿಗೂ ಸಾರ್ವಜನಿಕರಿಗೂ ಹಾಗೂ ತಮ್ಮ ಪ್ರೇಕ್ಷಕರಿಗೆ ಏನೇನಾಗಿದೆ ಏನ್ ಸಂದರ್ಭ ಇತ್ತು ಅದರ ಮೇಲೆ ನಮ್ಮ ಸ್ಪಷ್ಟೀಕರಣ ಜಿಲ್ಲಾಡಳಿತದಿಂದ ಏನಿದೆ ಅಂತ ನಾವು ಹೇಳಿದ್ದೀವಿ ಅಂತ ನನಗೆ ನಂಬಿಕೆ ಇದು ತಾವು ಈಗಾಗಲೇ ಹೇಳಿದ್ರಿ ಕಳೆದ ಕೆಲವು ದಿನಗಳಿಂದ ನಾವು ಪಂಚಮಸಾಲಿ ಮೀಸಲಾತಿ ಹೋರಾಟದ ಬಗ್ಗೆ ಆರ್ಗನೈಸರ್ಸ್ ಜೊತೆ ಮಾತಾಡ್ತಾ ಇದ್ವಿ ಜೊತೆಗೆ ಇವರ ಮನವಿಯನ್ನ ಸರ್ಕಾರಕ್ಕೂ ಕೂಡ ತಲುಪಿಸಿದ್ವಿ ಸರ್ಕಾರ ಕೂಡ ಅವರಿಗೆ ಮನವಿ ಮಾಡ್ಕೊಂಡಿತ್ತು ನಿಮ್ದು ಏನೇ ಹೋರಾಟ ಇದ್ರು ಕೂಡ ಶಾಂತಿಯುತವಾಗಿರ್ಲಿ ಅಂತ ಹೇಳಿ ಈಗಾಗಲೇ ಮಾನ್ಯ ಡಿ ಸಿ ಅವರು ಹೇಳಿದ ಹಾಗೆ ಮಾನ್ಯ ಹೈಕೋರ್ಟ್ ತುಂಬಾ ಕ್ಲಿಯರ್ ಆಗಿ ಈ ಒಂದು ಸಮಾವೇಶಕ್ಕೆ ಅನುಮತಿಯನ್ನ ಕೊಡಬೇಕು ಜೊತೆಗೆ ಸಮಾವೇಶ ಕೂಡ ಶಾಂತಿಯುತವಾಗಿ ನಡಿಬೇಕು ಅಂತ ಹೇಳಿ ತುಂಬಾ ದ್ವಂದ್ವದ ಅವಕಾಶವಿಲ್ಲದೆ ಇರುವ ರೀತಿಯಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶವನ್ನು ನೀಡಿತ್ತು ಆ ಆದೇಶಕ್ಕೆ ಪಾಲನೆಯಾಗಿ ನಮ್ಮ ಜಿಲ್ಲಾಡಳಿತ ಅವರಿಗೆ ಪರ್ಮಿಷನ್ ಕೊಟ್ಟು ಯಾಕಂತಂದ್ರೆ ಅವರು ತುಂಬಾ ಸ್ವೈಚ್ಛೆಯಿಂದ ಅಲ್ಲಿ ಮಾನ್ಯ ನ್ಯಾಯಾಲಯಕ್ಕೂ ಕೂಡ ಹೇಳಿಕೆ ಕೊಟ್ಟಿದ್ರು ನಾವು ಇದನ್ನ ಪೀಸ್ಫುಲ್ ಆಗಿ ಮಾಡ್ತೀವಿ ಅಂತ ಹೇಳಿ ಮಾನ್ಯ ನ್ಯಾಯಾಲಯದ ಆದೇಶ ಮತ್ತೆ ಮಾನ್ಯ ನ್ಯಾಯಾಲಯದ ಮುಂದೆ ಇವರು ಕೊಟ್ಟಂತ ಅಶೂರೆನ್ಸ್ ಪೀಸ್ಫುಲಿ ಮಾಡ್ತೀವಿ ಅನ್ನೋದ್ರ ಮೇಲೆ ಜೊತೆಗೆ ಮಾನ್ಯ ನ್ಯಾಯಾಲಯ ನಮಗೆ ಆದೇಶ ಕೂಡ ಕೊಡ್ತು ಇವರಿಗೆ ಅಲೋ ಮಾಡಬೇಕು ಮತ್ತೆ ಅವರು ಕಾನೂನು ಭಂಗಕ್ಕೆ ಭಂಗ ಮಾಡದೇ ಇರೋ ರೀತಿಯಲ್ಲಿ ಕ್ರಮವನ್ನು ಕೂಡ ತಗೊಳ್ಬೇಕು ಅಂತ ಹೇಳಿ ಹೀಗಾಗಿ ಜಿಲ್ಲಾಡಳಿತದಿಂದ ಸಮಾವೇಶಕ್ಕೆ ಏನ್ ಅನುಕೂಲ ಮಾಡಬೇಕು ಅದನ್ನೂ ಮಾಡಿಕೊಟ್ವಿ ಡೆಸಿಗ್ನೇಟೆಡ್ ಪ್ಲೇಸ್ ಅಂತ ಹೇಳಿದ್ರು ಸೊ ಡೆಸಿಗ್ನೇಟೆಡ್ ಪ್ಲೇಸ್ ಕೂಡ ಕೊಟ್ವಿ ಸಫೀಶಿಯಂಟ್ ಫೋರ್ಸ್ ಅನ್ನು ಹಾಕೊಳ್ಳಿ ಅಂತಂದ್ರು ಸಫಿಶಿಯಂಟ್ ಫೋರ್ಸ್ ಕೂಡ ಹಾಕೊಂಡ್ವಿ ಮಾನ್ಯ ನ್ಯಾಯಾಲಯದ ಆದೇಶದ ಪ್ರತಿಯನ್ನು ಕೊಟ್ವಿ ಇನ್ಫ್ಯಾಕ್ಟ್ ನಾವು ಪ್ರಮೇಯ ಬರಲ್ಲ ಯಾಕಂತಂದ್ರೆ ಮಾನ್ಯ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಹಾಕೊಂಡವರೆ ಕೂಡ ಅವರು ಆದಾಗ್ಯೂ ಕೂಡ ಮಾನ್ಯ ನ್ಯಾಯಾಲಯದ ಆದೇಶ ಪ್ರತಿಯನ್ನು ಕೂಡ ಅವರಿಗೆ ಕೊಟ್ಟು ತಾವು ಈಗಾಗಲೇ ಒಪ್ಕೊಂಡಿದಿರಿ ಸಮಾವೇಶವನ್ನ ಶಾಂತಿಯುತವಾಗಿ ಮಾಡ್ತೀವಿ ಅಂತ ಹೇಳಿ ಮತ್ತೆ ಮಾನ್ಯ ನ್ಯಾಯಾಲಯ ಕೂಡ ತಾವು ಶಾಂತಿಯುತವಾಗಿ ಮಾಡಬೇಕು ಅಂತ ಆದೇಶ ಮಾಡಿದೆ ಹಾಗಾಗಿ ತಾವು ದಯವಿಟ್ಟು ಶಾಂತಿಯುತವಾಗಿ ಮಾಡಬೇಕು ನಾವು ಮಾನ್ಯ ನ್ಯಾಯಾಲಯದ ಆದೇಶವನ್ನು ನಾವು ಪಾಲನೆ ಮಾಡ್ತಾ ನಮಗೆ ತಮ್ಗೆ ಸಮಾವೇಶಕ್ಕೆ ಏನ್ ಬೇಕು ಅದನ್ನ ಅನುಕೂಲ ಮಾಡಿಕೊಟ್ಟು ಮತ್ತೆ ಸಮಾವೇಶಕ್ಕೆ ಸೂಕ್ತವಾದ ಬಂದೋಬಸ್ತ್ ಅನ್ನ ಕೊಟ್ಟು ಇಷ್ಟೆಲ್ಲ ಮಾಡಿದ ಮೇಲೆ ತಾವು ಕೂಡ ಅಲ್ಲಿದ್ರಿ ನಾವು ಕೂಡ ಅಲ್ಲಿದ್ವಿ ಅವ್ರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಅವರಿಗೆ ಪಾರ್ಕಿಂಗ್ ವ್ಯವಸ್ಥೆಯನ್ನ ಮಾಡಿಕೊಟ್ಟು ಬೆಳಗ್ಗೆ ಐದು ಗಂಟೆಯಿಂದಾನೆ ಎಲ್ಲೆಲ್ಲಿ ಕಡೆಯಿಂದ ಏನೇನ್ ಬರ್ತಾ ಇದಾರೆ ಅಂತ ಹೇಳಿ ಅವ್ರಿಗೆಲ್ಲಾ ಅನುಕೂಲ ಮಾಡಿ ಕೊಟ್ಟಿದ್ವಿ ರಾತ್ರಿ ಆ ಕಳೆದ ರಾತ್ರಿ ಹತ್ತು ಗಂಟೆಯಿಂದನೇ ನಮ್ಮ ಬಂದೋಬಸ್ತ್ ಶುರು ಆಗಿತ್ತು ಅಕ್ಕಪಕ್ಕದ ಜಿಲ್ಲೆಗಳಲ್ಲೂ ಕೂಡ ಸೇರಿಸಿ ಬೆಳಗ್ಗೆಯಿಂದ ಎಷ್ಟು ಜನ ಬಂದಿದ್ದಾರೆ ಅಂತ ಹೇಳ್ಕೊಂಡ್ಬಿಟ್ಟು ಅವರಿಗೆ ಯಾವಾಗ ಜನರು ಜಾಸ್ತಿ ಆದ್ರೂ ಅವರಿಗೆ ಹೆಚ್ಚಿನ ಶೌಚಾಲಯದ ವ್ಯವಸ್ಥೆನೂ ಕೂಡ ಮತ್ತೆ ನೀರು ಕುಡಿಯೋ ನೀರಿನ ವ್ಯವಸ್ಥೆ ತುಂಬಾ ಇಂಪಾರ್ಟೆಂಟ್ ವಯಸ್ಸಾದವರು ಹೆಣ್ಮಕ್ಳು ಮಕ್ಕಳು ಎಲ್ಲೂ ಕೂಡ ಬಂದಿದ್ರು ಸೊ ಅವ್ರಿಗೆಲ್ಲ ವ್ಯವಸ್ಥೆಯನ್ನ ಮಾಡಿಕೊಟ್ಟು ಸತತವಾಗಿ ಅವರಿಗೆ ನಾವು ಕಮ್ಯುನಿಕೇಶನ್ ಅಲ್ಲಿದ್ವಿ ಆದ್ರೆ ಅವರು ಈ ಮಾನ್ಯ ಉಚ್ಚ ನ್ಯಾಯಾಲಯದ ನಿರ್ದೇಶನ ಮೀರಿ ಅವರು ಬಂದ್ಬಿಟ್ಟು ರಾಷ್ಟ್ರೀಯ ಹೆದ್ದಾರಿ ಮೇಲೆ ಕೂತ್ಕೊಂಡ್ರು ಅದ್ರ ಜೊತೆಗೆ ಅಷ್ಟಾದ್ರೂ ಕೂಡ ನಾವು ಅವರ ಒಲಿಸ್ಲಿಕ್ಕೆ ತುಂಬಾ ಪ್ರಯತ್ನ ಕೂಡ ನಡೆಸ್ತಾ ಇದ್ವಿ ಅವರು ಒಲಿಸ್ಲಿಕ್ಕೆ ಸ್ವಲ್ಪ ಸಮಯ ಆಗ್ಬೋದಂತ ಗೊತ್ತಿದ್ದು ನಾವು ನಮ್ಮ ಎಂ ಕೆ ಹುಬ್ಳಿಯಿಂದ ಮತ್ತೆ ನಮ್ಮ ಕಿತ್ತೂರಿಂದ ಈ ಕಡೆ ಕೊಲ್ಲಾಪುರ್ ಕಡೆ ರಸ್ತೆಯಲ್ಲಿ ಹತ್ತರಗಿಯಿಂದ ಮತ್ತೆ ನಿಪ್ಪಾಣಿ ಕಡೆಯಿಂದಾನೆ ಬೇರೆ ಬೇರೆ ಬದಲಿ ಮಾರ್ಗಗಳ ನಿಯೋಜನೆ ನಾವು ಮುಂಚೆ ಮಾಡ್ಕೊಂಡಿದ್ವಿ ಅದನ್ನ ಎಕ್ಸಿಕ್ಯೂಟ್ ಕೂಡ ಮಾಡಿದ್ವಿ ಇದರ ಜೊತೆಗೆ ಸಿಟಿ ಒಳಗಡೆ ಕೂಡ ನಮ್ಮ ಮಾರಿಹಾಡ್ ರಸ್ತೆ ಮುಖಾಂತರವಾಗಿ ಕೂಡ ಬದಲಿ ಮಾರ್ಗ ವ್ಯವಸ್ಥೆನ ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು ಅಂತೇಳಿ ಕಲ್ಪಿಸ್ಕೊಂಡ್ವಿ ನಾವು ಯಾವಾಗ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಆಯೋಜಕರು ಬಂದ್ ಕುಂತ್ರು ಅವಾಗ ಅವರಿಗೆ ಸಫಿಶಿಯಂಟ್ಲಿ ವಾರ್ ಮಾಡಿದ್ವಿ ನೀವು ಮಾಡ್ತಾ ಇರೋದು ತಪ್ಪಿದೆ ನೀವು ದಯವಿಟ್ಟು ಇಲ್ಲಿಂದ ಹೇಳಲೇಬೇಕು ಅಂತ ಹೇಳಿ ನಮ್ಮ ಹಿರಿಯ ಎಲ್ಲ ಅಧಿಕಾರಿಗಳು ಕೂಡ ಆ ಸಂದರ್ಭದಲ್ಲಿ ಅಲ್ಲಿದ್ರು ಅವರು ಕೂಡ ಅವರಿಗೆ ತುಂಬಾ ಹೇಳಿದ್ರು ಯಾವಾಗ ಅದು ಆಗ್ಲಿಲ್ವೋ ನಾವು ಅವ್ರನ್ನ ಬಲವಂತವಾಗಿ ಅಲ್ಲಿಂದ ಮಾಡಬೇಕಾದ ಪ್ರಮೇಯ ಬಂದಿತ್ತು ಅವರಿಗೆ ಅಷ್ಟಾದರೂ ಕೂಡ ಮನವೊಲಿಸ್ಲಿಕ್ಕೆ ನಾವು ಮಾಡ್ತಾ ಇದ್ವಿ ಈ ಮಧ್ಯದಲ್ಲಿ ತಾವುಗಳು ಕೂಡ ಅಲ್ಲಿದ್ರಿ ನೋಡಿದ್ರಿ ಹಲವಾರು ಬ್ಯಾರಿಕೇಡ್ಗಳನ್ನ ಅವರು ಮುರಿದು ಹಾಕಿದ್ರು ತದನಂತರ ಅಚಾನಕ್ಕಾಗಿ ಕಲ್ಲು ತೂರಾಟ ಭಾರಿ ಕಲ್ಲು ತೂರಾಟ ಮತ್ತೆ ಚಪ್ಪಲಿ ತೂರಾಟ ಶುರು ಆಯ್ತು ನಮ್ಮ ಹತ್ರ ವಿಡಿಯೋಗಳಿದ್ದಾವೆ ತಾವುಗಳು ಕೂಡ ಅಲ್ಲಿದ್ರಿ ತಾವು ನೋಡ್ಬೋದು ಈ ವಿಡಿಯೋಗಳಲ್ಲಿ ಯಾವ ರೀತಿ ಅವರು ಕಾನೂನನ್ನು ಕೈಗೆತ್ತಿಕೊಂಡು ಕಾನೂನನ್ನು ಮುರಿದು ಜೊತೆಗೆ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶವನ್ನ ಕಡೆಗಣನೆ ಮಾಡಿ ಈ ಕಲ್ತೂರಾಟ ನಡೆಸ್ರಂತ ಇಷ್ಟೆಲ್ಲ ಆದ್ಮೇಲೆ ನಾವು ಸಾರ್ವಜನಿಕರ ಹಿತಾಸಕ್ತಿಗೋಸ್ಕರ ಮತ್ತೆ ಪಬ್ಲಿಕ್ ಪ್ರಾಪರ್ಟಿ ಮತ್ತೆ ಪಬ್ಲಿಕ್ ಲೈಫ್ ಅನ್ನ ಉಳಿಸ್ಕೊಳ್ಳಕ್ಕೋಸ್ಕರ ನಮ್ಮ ಅವಶ್ಯಕತೆಗೆ ಅನುಗುಣವಾಗಿ ಮಿನಿಮಮ್ ಬಲ ಪ್ರಯೋಗ ಮಾಡಲಿಲ್ಲ ಅಂತಂದ್ರೆ ನಾವು ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶವನ್ನ ಉಲ್ಲಂಘನೆ ಮಾಡಿದಂಗ ಆಗ್ತಾ ಇತ್ತು ಯಾಕಂದ್ರೆ ಅವರು ನಮಗೆ ಡೈರೆಕ್ಷನ್ ಕೊಟ್ಟಿದ್ರು ಜಿಲ್ಲಾಡಳಿತ ಹಾಗೂ ಪೊಲೀಸ್ನವರು ಟು ಮೇಂಟೈನ್ ಲಾ ಅಂಡ್ ಆರ್ಡರ್ ಏನು ಬೇಕೋ ಅದನ್ನ ಸಫಿಶಿಯಂಟ್ ಕ್ರಮ ತಗೊಳ್ಬೇಕು ಅಂತ ಹೇಳಿ ಹೀಗಾಗಿ ನಾವು ಕಳೆದ ಎರಡು ದಿವಸ ಅಲ್ಲ ಕಳೆದ ಒಂದು ವಾರದಿಂದ ಏನೆಲ್ಲ ಪ್ರಯತ್ನಗಳನ್ನ ಮಾಡಿದ್ರು ಕೂಡ ನಾವು ಎಷ್ಟೇ ಪ್ರಯತ್ನ ಮಾಡಿ ಅವರ ಮನವೊಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ಅವರು ನಮ್ಮ ಪೀಸ್ಫುಲ್ ಪ್ರೊಟೆಸ್ಟ್ಗೆ ನಾವು ಕೊಟ್ಟಿರ್ತಕ್ಕಂತ ಅನುಮತಿಯನ್ನ ಅವರು ಒಪ್ಪಿಕೊಂಡು ಇಲ್ಲಿ ಪೀಸ್ಫುಲ್ ಆಗಿ ಮಾಡಿದೀನಿ ಅಂತ ಹೇಳಿದ್ರು ಕೂಡ ಅದನ್ನ ಮೀರಿ ಕಾನೂನು ಉಲ್ಲಂಘನೆ ಮಾಡಿದ್ದಕ್ಕೆ ನಾವು ಇವತ್ತಿನ ದಿವಸ ದುರದೃಷ್ಟಕರ ಪರಿಸ್ಥಿತಿಯಲ್ಲಿ ಈ ಒಂದು ಆ ಬಲಪ್ರಯೋಗ ಮಿನಿಮಮ್ ಬಲಪ್ರಯೋಗ ಈಗಾಗಲೇ ನಮ್ಮ ಮಾನ್ಯ ಕಮಿಷನರ್ ಹೇಳಿದ ಹಾಗೆ ನಮ್ಮ ಪೊಲೀಸರು ಹದಿನಾಲ್ಕು ಜನ ಗಾಯಗೊಂಡಿದ್ದಾರೆ ಲಾಠಿ ಇದ್ದವರು ನಮ್ಗೆ ಕಾನೂನು ಮಾನ್ಯ ನ್ಯಾಯಾಲಯದ ಆದೇಶ ಇದ್ರು ಕೂಡ ನಮ್ಮವರೇ ಹದಿನಾಲ್ಕು ಜನ ಗಾಯಗೊಂಡಿದ್ದಾರೆ ಪ್ರೊಟೆಸ್ಟರ್ಸ್ ಈ ಸಮಾವೇಶಕ್ಕೆ ಬಂದಂತಕ್ಕಂಥವ್ರು ಈಗ ನಮಗೆ ಬಂದಿರತಕ್ಕಂತ ಮಾಹಿತಿ ಪ್ರಕಾರ ನಾಲ್ಕು ಜನ ಆಸ್ಪತ್ರೆಯಲ್ಲಿ ಹತ್ತು ಜನ ಹತ್ತು ಜನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಾಗಿದ್ದಾರೆ ಈಗಾಗಲೇ ಮಾನ್ಯ ಕಮಿಷನರ್ ಅವರು ಮತ್ತೆ ಮಾನ್ಯ ಡಿ ಸಿ ಅವರು ಅಲ್ಲಿ ಹೋರಾಟದಲ್ಲಿ ಭಾಗಿಯಾಗಿ ಯಾರು ಗಾಯಗೊಂಡಿದ್ದಾರೆ ಅವರಿಗೆ ಜಿಲ್ಲಾಡಳಿತ ವತಿಯಿಂದ ಉಚಿತ ಚಿಕಿತ್ಸೆಯನ್ನ ಆಲ್ರೆಡಿ ಇದೆ ಮತ್ತೆ ಈಗಾಗಲೇ ಅವರು ಡಾಕ್ಟರ್ಗಳಿಗೆ ಕೂಡ ಮಾತಾಡ್ಕೊಂಡಿದ್ದಾರೆ ಅವರಿಗೆ ಯಾರಿಗೂ ಕೂಡ ಗಂಭೀರ ಸ್ವರೂಪದ ಗಾಯಗಳು ಆಗಿಲ್ಲ ಅಂತ ಹೇಳಿ ಬದಲಾಗಿ ನಮ್ಮ ಒಬ್ಬ ಪೊಲೀಸ್ ಸಿಬ್ಬಂದಿಗೆ ಫ್ರಾಕ್ಚರ್ ಆಗಿದೆ ಇನ್ನೊಬ್ಬ ಪೊಲೀಸ್ ಸಿಬ್ಬಂದಿಯ ಹೆಲ್ಮೆಟ್ ಒಡೆದು ಚೂರಾಗಿ ಮತ್ತೆ ಅವರ ತಲೆಗೆ ಕಲ್ಲು ಬಿದ್ದು ತಲೆಗೆ ಗಾಯ ಆಗಿದೆ ಹಾಗಾಗಿ ಈಗ ಸಿಟಿ ಸ್ಕ್ಯಾನ್ಗೆ ಕಳಿಸ್ತಾ ಇದ್ದೀವಿ ಮತ್ತಿಷ್ಟು ಸಿಬ್ಬಂದಿಗಳಿಗೆ ಹೊರ ಗಾಯಗಳಾಗಿದೆ ಮತ್ತೆ ಹಿರಿಯ ಅಧಿಕಾರಿಗಳಿಗೂ ಕೂಡ ಕೆಲವೊಂದು ಸಣ್ಣ ಪುಟ್ಟ ಗಾಯಗಳು ಆಗಿರ್ತಕ್ಕಂಥದ್ದು ಇಲ್ಲಿವರೆಗೂ ಕಂಡು ಬಂದಿರತಕ್ಕಂಥ ಅಂಶ ನಾವು